ರೀ ಮಾಮಾರ,
ಹಾ
ಅಯ್ಯೋ ಅಯ್ಯೋ, ಆರ್ ತಿಂಗಳು ರಿಚಾರ್ಜ್ ಆದವ. ಮಾಮಾರ ಅಂದ್ರಲ್ಲ, ಮತ್ತೇನೈತಿ?
ಸುಮ್ಮನೆ ಸುಮ್ಮನೆ.
ನನಗ ಮದ್ವೆ ಆಗಿ ಆರು ವರ್ಷ ಆಯ್ತ್ರಿ, ಇನ್ನತನ ಮಕ್ಳ ಆಗಿಲ್ರಿ.
ಮದುವೆಯಾಗಿ ಆರು ವರ್ಷ ಆತು, ಇನ್ನೂ ಮಕ್ಕಳಾಗಿಲ್ಲ.
ಮಕ್ಕಳಾಗಿಲ್ಲ.
ಯಾಕೆ ಚಿಂತೆ ಮಾಡ್ತಿ?
ಚಿಂತೆ ಮಾಡ್ತಿ? ಏ ಮಾತಾಡ್ರಿ ಗುರುಗಳು, ನೀವು ಮಾತಾಡ್ರಿ.
ಮದುವೆಯಾಗಿ ಆರು ವರ್ಷ ಆತು, ಇನ್ನೂ ಬಾವುಕಾಗಿಲ್ಲ, ಅಲ್ಲಿ ಅದು ಮಕ್ಕಳಾಗಿಲ್ಲ.
ಹ್ಮ್
ಯಾಕೆ ಚಿಂತೆ ಮಾಡ್ತಿ?
ಯಾಕೆ ಚಿಂತೆ ಮಾಡ್ತಿ?
ಎಲ್ಲಿ ತಗೋ, ನೀನ ಮಾತಾಡ. ಯಪ್ಪ ಒಲೆ ಹಸಿ ಆಗಿತ್ತಡ್ಲಿ.
ಕುಂದ್ರಿ ಕುಂದ್ರಿ ಕುಂದ್ರಿ.
ಹಾ, ಇನ್ನೊಂದು ಮೈಕಿಸ್ಗ.
ಆಯ್ತು ಐತ್ರಿ ಗುರುಗಳ.
ಶಿಷ್ಯ.
ಎತ್ತೀರ ಗುರುಗಳ?
ಅವನಪ್ಪ.
ಇವತ್ತ ಪ್ರಚಾರ ಮಾಡೀನ್ರಿ, ಈ ಊರಿಗೆ ದೊಡ್ಡ ಗುರುಗಳು ಬಂದಾರ್ರಿ ಅಂತಂದು ಭಕ್ತರು ಬಂದಾರ್ರಿ ಗುರುಗಳ.
ಏನಂತ ಮಾಡಿ? ಹಾ, ಭಕ್ತರು ಬಂದಾರ?
ಹ್ಞೂನ್ರಿ.
ಬಂದಾರ.
ಬಾರಲ ಇಲ್ಲಿ.
ಬಂದೆ ಶಿವ.
ಈ ಭಕ್ತರಂದೆಲ್ಲ ಶಿವ, ಏನು ಮಕ್ಕಳ ಗಂಡು ಮಕ್ಕಳಪ್ಪ?
ಹಾ ಶಿವ, ಇಬ್ರು ಬಂದಾರ್ರಿ ಗುರುಗಳ.
ಅಯ್ಯಯ್ಯೋ, ಕೆಲಸ ಕೆಟ್ಟಿತ್ಲ.
ಈಗ ಹೆಂಗ್ ಮಾಡಿದ್ರಿ?
ಒಂದ್ ಕೆಲಸ ಮಾಡು, ಗಂಡ ಮಕ್ಕಳು ಬಂದ್ರ ಸ್ವಾಮಿ ಮಠದಾಗಿಲ್ಲ ಅಂತೇಳ, ಹೆಣ್ಣು ಮಕ್ಕಳು ಬಂದ್ರ ಕರಕಂಬ.
ಹಾ ಗುರುಗಳ. ಹಾ ಆಯ್ತು ಗುರುಗಳ, ನೀವ್ ಹೇಳಿರಂದ್ರ ಗಂಡ ಮಕ್ಳು ಹೊತ್ತು ಹೊರಗೆ ಹಾಕಿ ಹೆಣ್ಮಕ್ಳು ಒಳಗ್ ಕರ್ತೀನಿ ಗುರುಗಳ. ಬರ್ರಿ ಭಕ್ತರ.
ನಮಸ್ತೆ ರೀ ಅಣ್ಣಾರ. ನಮಸ್ತೆ ರೀ ಅಣ್ಣಾರ.
ಇಲ್ರಿ ಅಣ್ಣನಕತ್ತಾಳಕ್ಕೆ
ಏ ಏ ಸಮಾಧಾನ ಆಗ್ರಿ, ನಾನೇ ಹೇಳ್ತೀನಿ.
ಅಣ್ಣ.
ನಮಸ್ತೆ ರೀ ಕಾಕಾರ.
ಅಯ್ಯೋ, ಸುದ್ದ ಆತಿಲ್ಲ. ಸ್ವಾಮಿ ಮಕ್ಕಂದನ್ರಿ.
ಸ್ವಲ್ಪ ಸುಮ್ಮನಿರ್ರಿ, ನಾ ಸಮಾಧಾನ ಮಾಡ್ತೀನಿ, ಸುಮ್ಮನಿರ್ರಿ.
ಏ, ನೀ ಕೈ ತೆಗಿರಿ.
ನಮಸ್ತೆ ರೀ ಗುರುಗಳೇ.
ಅಯ್ಯೋ ಇಲ್ಲ, ಸ್ವಾಮಿ ಸತ್ತ ನಡಿ.
ರೇ, ನಿಮ್ಗೆಲ್ಲರ ಪ್ರೀತಿ.
ನಮಸ್ತೆ ರೀ ಅಂಕಲ್.
ಅಯ್ಯಯ್ಯೋ, ಮುಗ್ದ ಹೋದ್ ನಡಿ. ಅವ ಗುದ್ದು ಬಿಟ್ಟು ಬರೋದ ಮೂರ್ ತಿಂಗಳು ಒಮ್ಮೆ, ಈಗ ಒಳ್ಳೆ ಆರು ತಿಂಗಳು ಗುದ್ನ್ಯಾಗ ಕುಕ್ಕಂದವ.
ಮತ್ತೇನ್ ಅನ್ಬೇಕು?
ಪ್ರೀತಿ ಪ್ರೇಮ. ಏಯ್ ಏ ಬರ್ರಿ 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 ಇಲ್ಲಿ ಬರ್ರಿ.
ಬೇಕಾದ್ರೆ ನೀವು ತೋರಿಸ್ಬೇಕಾರೆ ಒಳಗೆ ಹೋಗಿ ರೂಮ್ನೇ ತೋರಿಸ್ಬೇಕಾರೆ
ಏಯ್ ರೇ, ಹೇಳಕತ್ತೀನಿ, ಪ್ರೀತಿ ಪ್ರೇಮದಿಂದ,
ಇದಾಗುತ್ತದೆ ಅದು ಮತ್ತೆ.
ಹಾ
ಪ್ರೀತಿ ಪ್ರೇಮ
ಸಲ್ಲ ನೀ ಸುಮಿರು ಗುದ್ದು.
ಪ್ರೀತಿ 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 ಪ್ರೀತಿ.
ಹಾ, ಪ್ರೀತಿಯಿಂದ. ಓಹೋ,
ಕರ್ಕಂಬಾಲೆ ರೂಮಿಗೆ ಇವತ್ತ.
ಹಾ ಕರ್ಕೊಂಬರ್ತೀನಿ, ಸುಮ್ಮರ್ರಿ.
ಆ ತರ ಹೇಳ್ಬೇಕು.
ಹಾ, ಪ್ರೀತಿಯಿಂದ ಅಂದ್ರ ನಿಮ್ಗೇನ್ ಫಲ ಬೇಕಂದ್ರೆ ಕೊಡ್ತಾರ ನಮ್ ಗುರುಗಳು.
ಹಾ, ಪ್ರೀತಿಯಿಂದ.
ಹ್ಮ್
ನಮಸ್ತೆ ರೀ ಮಾಮ ಸ್ವಾಮಿಯರ.
ಶಿಷ್ಯ, ಇನ್ನೊಂದ್ ಚೂರು ಕೆಳಗ್ ತಿಕ್ಲೆ, ಇನ್ನೊಂದ್ ಚೂರು, ಇನ್ನೊಂದ್ ಚೂರು.
ಬಾಲೆ ಬಾಲೆ I I ಸುಮ್ಮನೆ ನೀನಲ್ಲ. ಬಾಲೆ ಬಾಲೆ ಏ ನೀ ಯಾಕೆ ಬಂದಿಲ್ಲ?
ನೀವು ಅಂದಿಲ್ಲ ಬಾಲೆ ಅಂತಂದು.
ಅದು ಪ್ರೀತಿಯಿಂದ ಹೆಣ್ಣು ಮಕ್ಕಳಿಗೆ ಬಾಲೆ.
ಇನ್ನು ಗಂಡು ಮಕ್ಕಳಿಗೆ
ಒಯ್ಕೆಂತ ಹೋಗ್ಲೆ.
ಸುಮ್ನಿರು, ನಿನ್ಗೆ ಯಾಕೆ ಗೊತ್ತೈತ್ಲೆ?
ಹಾ ಮತ್ತೆ ನೀನು ಹೇಳ, ನಿನಗೆ ಗೊತ್ತಾಯ್ತಲ್ಲ.
ಹ್ಮ್
ಮಾಮ ಸ್ವಾಮಿಯರ, ನಮ್ಮ ಅಕ್ಕಗೆ ಆರು ವರ್ಷ ಆಯ್ತು, ಇನ್ನೂ ಮಕ್ಳೇ ಆಗಿಲ್ಲ.
ಏನು ಸಮಸ್ಯೆ ಬಾಲೆ?
ಮಕ್ಳಾಗ್ಬೇಕಂದ್ರೆ ಏನ್ ಮಾಡ್ಬೇಕು?
ಬಾಂಕು ಬಾಂಕು ಮಕ್ಕಳಾಗ್ಬೇಕಂದ್ರೆ ಬಾಂಕ್ ಮಾಡ್ಬೇಕು ಬೆಳೆ ಬೆಳ್ತಾನ.
ಹೌದು, ಬಂಕ್ ಮಾಡ್ಬೇಕು. ಗುರುಗಳು ಹೇಳ್ಯಾರಂದ್ರೆ ಇವತ್ತು ರಾತ್ರಿ ನೀವು ಮಾಡಬೇಕ.
ಹಾ ಹಾ ಇಲ್ಲಂದ್ರೆ ಬಾ ಸೆಟ್.
ಹ್ಮ್ ಶೆಟ್ಟಿಗೆ
ಬೇಕಾದ್ರೆ ನಮ್ಮ ಅಕ್ಕನ್ ಕರ್ಕೊಂಡ್ ಬರ್ತೀನಿ.
ಅಕ್ಕ ಯವ್ವ
ಹಾ ಏನಾತ ಏನಾತ? ಏ ಏ
ಅವ್ರ ಅಕ್ಕ ಅಕ್ಕ ಅಕ್ಕದಳಂತ ಯಪ್ಪ.
ಮಾಮ ಸ್ವಾಮಿಯರ, ಎಲ್ಲಿ ಕರ್ಕೊಂಡ್ ಬರ್ಬೇಕು?
ನಾ ಎಲ್ಲಿ ಈಕಿಗೆ ನಿದ್ದೆ ಬಾಯತಿ ಚದರೊಚ್ಚ ಮನಸ್ಸರ.
ಆಕಿನ ಅಲ್ಲಿ ಸೈಲೆಂಟ್ ಕುಂದ್ರಿಸಿ ಬರ್ತೀನಿ ಬಾ ಕುಂದ್ರ.
ಹಾ ಏನು ಸಮಸ್ಯೆ ಬಾಲೆ?
ಬಂದು ನೋಡ್ರಿ ಅವ್ರ ಅಕ್ಕನ.
ಹಾ ಹಾ ಅಪ್ಪ ಅನ್ನಂಗಲ್ಲ ಮತ್ತ ನಾ
ಅಪರ
ಏ
ನಾ ಕಲ್ತ್ ಕಲ್ತಾ ಹೊಡಿತ್ ನೋಡೋಣ.
ಸಮಾಧಾನ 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 ಸಮಾಧಾನ.
ಸಮಾಧಾನ ಸಮಾಧಾನ ಸಮಾಧಾನ.
ಆಗಿನ ಆಗಿನ.
ರೀ ಮಾಮಾರ,
ಹಾ
ಅಯ್ಯಯ್ಯೋ, ಆರು ತಿಂಗಳು ರಿಚಾರ್ಜ್ ಆದವ ಮಾಮಾರ ಅಂದ್ರಲ್ಲ, ಮತ್ತೇನೈತಿ?
ಸಮಯ ಸಮಯ
ನನಗ ಮದ್ವೆ ಆಗಿ ಆರ್ ವರ್ಷ ಆಯ್ತ್ರಿ, ಇನ್ನತನ ಮಕ್ಳ ಆಗಿಲ್ರಿ.
ಮದುವೆಯಾಗಿ ಆರು ವರ್ಷ ಆತು, ಇನ್ನೂ ಮಕ್ಕಳಾಗಿಲ್ಲ.
ಮಕ್ಕಳಾಗಿಲ್ಲ.
ಯಾಕೆ ಚಿಂತೆ ಮಾಡ್ತಿ?
ಚಿಂತೆ ಮಾಡ್ತಿ? ಏ ಮಾತಾಡ್ರಿ ಗುರುಗಳು, ನೀವು ಮಾತಾಡ್ರಿ.
ಮದುವೆಯಾಗಿ ಆರು ವರ್ಷ ಆತು, ಇನ್ನೂ ಬಾಂಕಾಗಿಲ್ಲ, ಅಲ್ಲಿ ಅದು ಮಕ್ಕಳಾಗಿಲ್ಲ.
ಹ್ಮ್
ಯಾಕೆ ಚಿಂತೆ ಮಾಡ್ತಿ?
ಯಾಕೆ ಚಿಂತೆ ಮಾಡ್ತಿ?
ಎಲ್ಲಿ ತಗೋ, ನೀನ ಮಾತಾಡ.
ಏ ಏ ಬರ್ರಿ, ಏ ಇಲ್ಲ ಬರ್ರಿ, ಮಾತಾಡ್ಬರ್ರಿ, ಮಾತಾಡ್ರಿ ಮಾತಾಡ್ರಿ ಮಾತಾಡ್ರಿ.
ನಾ ಹೊಕ್ಕೇನೆ, ನಾ ಹೊಕ್ಕೇನೆ. ಏನು
ಮಾತಾಡ್ರಿ.
ಮದುವೆಯಾಗಿ ಆರು ವರ್ಷ ಆತು, ಇನ್ನೂ ಮಕ್ಕಳಾಗಿಲ್ಲ. ಯಾಕೆ ಚಿಂತೆ ಮಾಡ್ತಿ?
ಏ ಮುಂದಿನ ಡೈಲಾಗ್ ಕಂಟಿನ್ಯೂ ಹೇಳ್ತೀರ? ಏ ಏ ನಮ್ ಗುರುಗಳಿಗೆ ಕುರ್ಚಿ ತಗೊಂಡ್ಬರ್ತೀರಾ? ಏ ಅದು ನಮ್ ಕುರ್ಕ.
ಏ ಗುರುಗಳಂದ್ರೆ ಕಿಮ್ಮತ್ತಿಲ್ಲ ಅವಾಗ.
ಏ ಅಲ್ಲ
ಇಲ್ಲ ಇಲ್ಲ, ನಾ ನಾವ್ ಅಲ್ಲೇ ನಾವ್ ಅಲ್ಲೇ
ಅಲ್ರಿ ಗುರುಗಳ, ಇಲ್ಲಿ ನೋಡ್ರಿ ಇಲ್ಲಿ
ಏಯ್ ಏ ಏ
ನಾವ್ ಅಲ್ಲೇ.
ನಿಮಗ
ಅಣ್ಣ, ಏಯ್ ಅವ್ರೇನ್ ಗುರುಗಳಂದ್ರೆ ಕಿಮ್ಮತ್ತಿಲ್ಲ? ಏನ್ ಪಕೆನಡಿಗೆ ನೀರ್ ಹಾಕೊಂಡ್ ಮಾಡ್ಯಾನ ಅವನು?
ಆ ಹೆಂಗದ ನೋಡ್ರಿ, ಒಂಥರ ಹೋತಿ ಕಡೆ ಇದ್ದಂಗದನ. ಏ ಹಂಗ ಮುಟ್ಟಿದ
ಏ ಬಾ ಬಾ.
ಇರ್ಲಿ ಇರ್ಲಿ ಇರ್ಲಿ, ಸಮಾಧಾನ ಸಮಾಧಾನ.
ತಗಿಲ್ಲ ಮೂರನೇ ಕಣ್ಣು ನಿನ್ನ ಮೂಗಿನ್ಯಾಗ ನನ್. ಹೌದು ಮತ್
ಬೇಡ.
ಗಜಪತಿ ಗರ್ವಭಂಗ ಮಾಲಾಶ್ರೀ ಮಾಲಭಂಗ ಸುಮ್ಮನೆ ನಿಂತ ಕೇಳೆ ಪಾಂಡ್ರಪುರ ಪಿಂಡ್ರಿಕೆ.
ಹಾ
ಇಲ್ಲಿ ಯಾವಾಗ ಬಂದಿ ನೀನು? ಪ್ರಚಾರ ಮಾಡಿಲ್ಲ, ಸುಮ್ಮನೆ ಬಾಲೆ ಬಾಲೆ ಜೊತೆ ಮಾತಾಡ್ಕತ್ತಾರ ಅವ್ರು.
ಸಂಗ.
ಅಪ್ಪಾರ ನೀವು ಮುಂದುವರ್ಸ್ರಿ.
ಏ ನನ್ನ ಪವಾಡ ಹೇಳೆ
ಹಾ ನೀವು ಬರ್ರಿ ಭಕ್ತರ.
ಹೇಳ.
ಹೌದಾ? ಹೇಳಪ್ಪ.
ಅಪಾರ ಅಪ ಅಪಾರ ಯಾ ಮೂರ್ ತಿಂಗಳಿಂದ ನಮ್ಮ ಊರಿಗೆ ಬಂದಿದ್ರಿ.
ನನ್ನ ಗಂಡ್ಮಕ್ಳ ಅಪ್ಪ ಅಂದ್ರೆ ಏನಾಗಲ್ತವ?
ಎಟ್ಟ ಬರಿ ಎಟ್ಟ ನೀ ಅಜ್ಜಾರ ನಮ್ಮ ಊರಿಗೆ ಬಂದಿದ್ರಿ ಮೂರ್ ತಿಂಗಳದ ಹಿಂದ. ನಮ್ಮ ಊರಾಗ ಇವ್ರು ಬಂದ್ ಹೋಗಿಂದ್ರಿ, ಎಮ್ಮೆ ಗಬ್ಬ ಆಗಿತ್ರಿ.
ಹ್ಮ್
ಅಂದ್ರಿ
ಓ ಅದಲ್ರಿ ಅದು.
ಎಮ್ಮಿ ಬರೀ ಒಟ್ಟ ಕಟ್ಟಿದ್ದೇ ಇಲ್ರಿ, ಇವ್ರ ಕಾಲಿಟ್ಟ.
ಹಾ ಅದ ಹಂಗಾಗೈತ್ರಿ. ಮೊನ್ನೆ ನಮ್ಮ ಹಸಿರು ಮಡೋಳಪ್ಪ ಬರವ ಮಠಕ್ ಬರವ ಏನಾತ್ರಿ?
ಹಾ ಇನ್ನೊಂದು ಗೊತ್ತನ್ರಿ ಪ್ರ ಅರವತ್ತು ವರ್ಷದ ಒಂದು ಹಳೆ ನಾಯಿ ಇವ್ರ ಕಾಲಿಟ್ಗುಟ್ಲೆ ಹನ್ನೆರಡು ಮರಿ ಹಾಕ್ತದ.
ಹಾ ಯಪ್ಪೋ ಪೌಡ್ ಇಂಥವು ಇವ್ರು.
ಅಲ್ರಿ ಗುರುಗಳ, ಏನಂತ ಪವಾಡ ಮಾಡಿದ್ರಿ ನೀವು ಅದಕ್ಕ?
ಅದಕ್ಕಿನ್ನ ದೊಡ್ಡ ಪೌಡಿಲಿ ಐತಿ ಹಸಿರು ಮಡವಳಿದು. ಇಲ್ಲಿ ಕೇಳಲಿ ನಾ ಹೇಳ್ತೀನಿ. ಅವ ಬರವ ಕುಂದ್ರವ ಅಳವ, ಬರವ ಕುಂದ್ರವ ಅಳವ.
ಜಲ್ ಹೇಳ್ರಿ
ಏ ಬೋಸುಡಿಕೆ
ಯಾರಿಗಂದಿ?
ಅವಾಗ ಅವಾಗ
ಹಾ
ಅಪಾರ ನಿಮಗ್ ಬೋಕಿಕೆ ಅಂದವ.
ಯಾಕೆ ಅಳ್ತಿಲ್ಲ ಅಂತ ಕೇಳ್ದ. ಯಾಕಂತೀರಿ ಅಂತ ಅಂದ. ನೋಡ್ರಿ ಒಂದ್ ವರ್ಷ ಆತು, ಎರಡು ವರ್ಷ ಆತು, ನನ್ನ ಕತ್ತಿ ಒಟ್ಟೆ ಇಳಿಯ ಹೋಲ್ತಂದ ಅಂದವ.
ಓ ಮೈ ಗಾಡ್.
ತಮ್ಮ ನನ್ ಗೂಟ ಕಟ್ಟ ಅವನು ಅದು ಇಳಿಲಿಕ್ಕಂದ್ರೆ ಕೇಳಂದಿವ.
ಹಾ ಇವ ಸ್ವಾಮಿ
ನಿಮ್ ಗೂಟಕ್ಕಲ್ಲ, ಮಠದ ಗೂಟಕ್ಕ. ರಾತ್ರಿ ಹನ್ನೆರಡು ಗಂಟೆಗೆ ಎದ್ದು ನೋಡ್ತೀನಿ, ಮಠ ತುಂಬಾ ಒಂದೊಂದ್ ಕತ್ತಿ ಮರಿನ ಓಡಾಡಕತ್ತೇವು.
ವಾವ್.
ಅದು ಒತ್ತಡಕ್ಕಿರಲ್ಲ, ಗೂಟ ಕಿತ್ಕೊಂಡ ಹೋಗೈತಿ ಮಗಂದ. ಗೂಟಾರ ಉಳಿಸ್ಬೇಕ.
ಹೌದು ಕರೆಕ್ಟ್ ರೀ.
ಹಾ
ನಾಟತೆ ನೋಡಿದ್ದೆ ಹನ್ನೆರಡು ಗಂಟೆಕ ನೀವು ಮಾಡೋದು
ಏನ ಆಶೀರ್ವಾದ?
ಅಲ್ರಿ.
ಹಾ ಹಾ
ಅದು ಮಂಡ್ಲಾಕಿ ಬೌಜ.
ಯಾರು ಬಂದ್ರು? ಹಾ ಆತ ಬೇಸರ ಆದಿಲ್ಲ ಮಾತಾತ. ಓಕೆ, ಜೋರಾಗಿ ಚಪ್ಪಾಳೆ ಬರಲಿ.